ರಾಜಕೀಯ ಲಾಬಿಯ ಹಿಂದಿನ ವೈಯಕ್ತಿಕ ದ್ವೇಷ ಅನ್ವರಬಾಷಾ ವಿರುದ್ಧದ ಸಂಚು ಬಟಾಬಯಲು. ಕರ್ನಾಟಕ ರಾಜ್ಯ ಔಕಾಫ್ ಮಂಡಳಿ ಜಿಲ್ಲಾ ಕಾರ್ಯಾಲಯದಲ್ಲಿ ಚಿತ್ರದುರ್ಗ ನಾಟಕ ಬೆಳವಣಿಗೆ. ರಾಜ್ಯ ವಕ್ಫ್ ಬೋರ್ಡ್ ಮಾಜಿ ಅಧ್ಯಕ್ಷ ಅನ್ವರ್ ಭಾಷಾರಿಂದ ಖಬರ್ಸ್ತಾನ್ ಜಾಗ ಕಬಳಿಕೆ.
ನಮಸ್ಕಾರ. ನಾನು ಎ ಜಾಕೀರ್ ಹುಸೇನ್, ನಾನು ಚಿತ್ರದುರ್ಗದಿಂದ ಬಂದಿದ್ದೇನೆ. ಏನೈತಂದರೆ, ಇವಾಗ 7ನೇ ತಾರೀಕಿಗೆ ನಡೆಯುವ ಮೀಟಿಂಗ್ ಐತೆ. 7ನೇ ತಾರೀಕಿಗೆ ಎಲ್ಲ ಜಿಲ್ಲೆ ಒಳಗೆ ಒಂದು ಕಮಿಟಿ ಮಾಡೋಕ್ಕೆ, ಚೇರ್ಮನ್ ಮಾಡೋಕ್ಕೆ ಎಲ್ಲ ಹೊರಟಿದ್ದಾರೆ. ಆದರೆ 15 ಜಿಲ್ಲೆ ಒಳಗೆ ರಾಜೀನಾಮೆ ಕೊಟ್ಟಿದ್ದಾರೆ. ಅದಕ್ಕೂ ಅವ್ರಿಗೆ ನೇಮಕ ಮಾಡಬೇಕಂತ ಆದೇಶ ಮಾಡಿದ್ದಾರೆ. ಆಮೇಲೆ ಮೊನ್ನೆ ಮೊನ್ನೆ 3 ದಿವಸ ಆಯಿತು, ಶಾನವಾಜ್ ಅಂತ ಹೇಳಿ JDS, ಮೊದಲಿಂದಾನು JDS, ಮೂರು ಹಿರಿಯೂರಿನಲ್ಲಿ ಅವ್ರು ಮಾಡೋಕ್ಕೆ ಇವರು ಅನ್ವರ್ ಬಾಷಾ ಮತ್ತು ಶಕೀಲ್ ನವಾಜ್, ನಮ್ಮ ಜಮೀರ್ ಅಹಮದ್ ಆಪ್ತ, ಅವರು ಜೊತೆ ಜೊತೆಗೆ ಇಟ್ಕೊಂಡು ಹೋಗಿದ್ದಾರೆ. ಜೊತೆಗೆ ಜೊತೆಗೆ ಇಟ್ಕೊಂಡು ಇದ್ದಾರೆ. ಅದು ಅವರು ತಿಳ್ಕೊಬೇಕು. ಜಮೀರ್ ಅಹಮದ್ ಅವರೇ, ನೀವು ತಿಳ್ಕೊಳ್ರಿ ಫಸ್ಟ್. ನೀವು ಯಾರಿಗೆ ಕೊಡ್ಬೇಕು? ದುಡ್ದಂತಾರೆ ಭಾಳ ಜನ ಇದ್ದಾರೆ ಕಾಂಗ್ರೆಸ್ನಾಗ, ಭಾಳ ಅಳುಬ್ರು ಇದ್ದಾರೆ. ಅಳುಬ್ರು ಅಂದರೆ ಭಾಳ ಅಳುಬ್ರು ಇದ್ದಾರೆ ಕಾಂಗ್ರೆಸ್ನಾಗೆ, ಭಾಳ ಅಳುಬ್ರು ಇದ್ದಾರೆ. ಅವ್ರಿಗೆ ಕೊಡ್ರಿ, ನನಗೆ ಅಂತ ನಾನು ಹೇಳಲ್ಲ, ಅವ್ರಿಗೆ ಕೊಡ್ರಿ, ದುರ್ಗದಾಗ ಕೊಡ್ರಿ. ಹಿರಿಯೂರಿನವ್ರಿಗೆ ಯಾರಿಗೂ ಅವರು ಎಲ್ಲೋ ಸ್ಟಾಂಪ್ ಮಾಡ್ಕೊಂಡು ಗಲ್ಲಿ ಗಲ್ಲಿ ಇದು ಮಾಡ್ಕೊಂಡು ನೋಡ್ರಿ, ಅವ್ರ ಚರಿತ್ರೆ ನೋಡ್ರಿ, ಅವ್ರ ಚರಿತ್ರೆ ಶಾನವಾಜ್ ಅಂತ ಹೇಳಿ ಚರಿತ್ರೆ ನೋಡ್ರಿ. ಆಪ್ತ ಅವ್ರಿಗೆ ತಮ್ಮನಿಗೆ ಕೊಡ್ತಾರೆ ಶಕೀಲ್ ನವಾಜ್ ಅವರೇ. ಹತ್ರ ನೀವು ಇರೋದು ನನ್ಗೆ ಗೊತ್ತಿಲ್ಲ, ನೀವು ಏನಾಗಿದ್ರೆ ನಮಗೆಲ್ಲ ಗೊತ್ತೈತೆ. ಶಕೀಲ್ ನವಾಜ್, ನೀವು ಏನಾಗಿದ್ರಿ ಅಂತ ನಮ್ಗೆ ಗೊತ್ತೈತೆ. ಇವಾಗ ನಮ್ಮ ಜಮೀರ್ ಅಹಮದ್ ಹತ್ರ ನೀವು ಚೆನ್ನಾಗಿರ್ರಿ, ಅವ್ರ ತಮ್ಮನಿಗೆ ಕೊಡಬೇಡ್ರಿ. ತಮ್ಮ ಏನಾಗಿದ್ದಾನೆ ಇವಾಗ ಸ್ಟಂಪ್ ಮಾಡ್ಕೊಂಡು ಇದ್ದಾನೆ ಕೋರ್ಟ್ ಹತ್ರ, ಇಲ್ಲೇ ಇರಕ್ ಬಿಡ್ರಿ. ಇದು ಮಾಡಕ್ ಕೊಡ್ಬೇಡ್ರಿ. ಏನು ಚೇರ್ಮನ್ ಆಗಕ್ಕೆ ಯಾರಿಗೈತೆ, ಭಾಳ ಜನ ಇದ್ದಾರೆ ದುಡ್ದಂತಾರೋ, ಕಾಂಗ್ರೆಸ್ನವ್ರು ಭಾಳ ಜನ ಇದ್ದಾರೆ, ಆರ್ಸಿ ಮಾಡ್ರಿ ಸರ್.
ಇದರಲ್ಲಿ ನೀವೊಬ್ರು ಸಹ ಆಗಿದ್ದೀರಾ ಕಳೆದ.
ನಮ್ಮ ಸಮಾಜ ದುರ್ಗದಾಗೆ ಎಲ್ಲ ಒಪ್ಪಿ ನನಗೆ ಆರಿಸಿದ್ರೆ ಕೊಡಲಿ, ನಾನು ಮಾಡ್ತೀನಂತ ಹೇಳಿದ್ರೆ ಮಾಡ್ರಿ, ಇಲ್ಲಾಂದರೆ ಬೇಕಾಗಿಲ್ಲ ನನಗೆ ಬೇಕಾಗಿಲ್ಲ ಸರ್. ಯಾರಿಗಾನ ಒಳ್ಳೆಯರಿಗೆ, ನನಗಿನ್ನ ಒಳ್ಳೆಯರು ಇದ್ದಾರೆ ಸರ್, ಕೊಳ್ಳಿ. ಒಳ್ಳೆ ಕೆಲಸ, ನ್ಯಾಯ ರೀತಿಯಲ್ಲಿ ಕೆಲಸ ಮಾಡೋರಿಗೆ 1 ರೂಪಾಯಿ ತಿಂದಂಗೆ ಮಾಡ್ಬೇಕು ಕೆಲಸ. ಇವ್ರದ್ದು ಕಾಂಡ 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 ಮುಚ್ಚೆಗೋಸ್ಕರ ಇವ್ರಿಗೆ ಮಾಡ್ತಿದ್ದಾರೆ, ಲಾಯರ್ಗೆ ತಗೊಂಡು ಬಂದು ಮಾಡ್ತಿದ್ದಾರೆ.
ಅಂದ್ರೆ ನೀವ್ ಹೇಳ್ತಾ ಇರೋದು ನಿನ್ನೆ ಮೊನ್ನೆ ಬಂದಂತಹ JDS ಇಂದ ಪಕ್ಷದಿಂದ ಕಾಂಗ್ರೆಸ್ ನಿನ್ನೆ ಮೊನ್ನೆ ಬಂದಂತಹ ವ್ಯಕ್ತಿಗೆ ಅವ್ರು ಗುರುತಿಸುತ್ತಿದ್ದಾರೆ ಅನ್ನೋ ನಿಮ್ದೊಂದು ಆರೋಪ ಆಗಿದೆ, ಹೌದಲ್ವಾ?
ಹಾಂ ಹಾಂ ಆಯಿತು ಸರ್, ಅದೇ
ಅದಕ್ಕೆ ನೀವು ವಿರುದ್ಧವಾಗಿದ್ದೀರಾ.
ವಿರುದ್ಧ ಇದ್ದೀವಿ. ಆಮೇಲೆ ಯಾವುದೇ ಕಾರಣಕ್ಕೆ ಮಾಡಕ್ಕೆ ಕೊಡಲ್ಲ ಸರ್. ಭಾಳ ಇದಾಗ್ತತೆ, ಯಾವುದೇ ಕಾರಣಕ್ಕೆ ಗಲಾಟೆ ಆಗ್ತವೆ. ಹಿರೂರು ಅದು ನಮ್ಮ ಡಿಸ್ಟಿಕ್ ದುರ್ಗ ಇರೋದು. ಡಿಸ್ಟಿಕ್ನಾಗ ದುರ್ಗನಾಗ ಯಾರಿಗಾನ ಕೊಡಲಿ ಮಾಡಲಿ ನಡೀತೈತೆ. ನನಗೆ ಅಂತ ನಾನು ಒಂದು ಅಭ್ಯರ್ಥಿ ಆಗಿದ್ದೀನಿ. ನಾವು ಅವರು ಇದ್ದಾರೆ. ಯಾಕೆ ಹೇಳ್ತಿದ್ವಿ ಅಂದರೆ ಭಾಳ ಸಮಸ್ಯೆ ಇದಾವೆ ಸರ್. ಮಸೀದಿ ಇದ್ದಾವೆ, ದರ್ಗಾಗಳು ಇದ್ದಾವೆ, ಭಾಳ ಸಮಸ್ಯೆ ಆಗಿ ಆಮೇಲೆ ಅನ್ವರ್ ಬಾಷಾ ಏನು ಮಾಡಿದಾರೆ ಗೊತ್ತಾ? ಅಲ್ಲಿ ಒಬ್ಬೊಬ್ಬ ದರ್ಗಾದಲ್ಲಿ 5 3 ಜನಕ್ಕೆ ನೇಮಕ ಮಾಡಿದ್ದಾರೆ. ಮೂರು ಮೂರು ಜನಕ್ಕೆ ಒಂದೊಂದು ದರ್ಗಾದಲ್ಲಿ ಮೂರು ಜನ, ಒಂದೊಂದು ಸಂಸ್ಥೆ ಒಳಗೆ ಮೂರು ಮೂರು ಜನ, ನಾಲ್ಕು ನಾಲ್ಕು ಜನಕ್ಕೆ ಮಾಡಿದ್ದಾರೆ.
ಒಂದೊಂದೇ ಇದರಲ್ಲಿ ಒಂದೊಂದು ಸಂಸ್ಥೆಯಲ್ಲಿ
ಅವರು ನಾಟಕ ಮಾಡ್ತಿದ್ದಾರೆ. ಇದು ಫಸ್ಟ್ ಅವರು ರಾಜೀನಾಮಾ ಕೊಡ್ಬೇಕು. ಒಬ್ಬರು ಹುದ್ದೆಯಲ್ಲಿ ಒಂದೇ ಇರ್ಬೇಕು, ಒಬ್ಬನೇ ಇರ್ಬೇಕು. ಅದು ಫಸ್ಟ್ ರಾಜೀನಾಮಾ ಕೊಡಲಿ.
ನೀವ್ ಹೇಳ್ತಾ ಇರೋದು ಮೂರ್ ಜನ ಅಂದ್ರೆ ಮೂರ್ ಕಮಿಟಿಗಳು ಮಾಡಿದಾರಾ?
ಆಮೇಲೆ ಯಾವ
ಮೂರು ಮೂರು ನಾಲ್ಕು ನಾಲ್ಕು ಕಮಿಟಿಯಲ್ಲಿ
ಒಬ್ಬರಿಗೆ ಮೂರ್ ಮೂರ್ ನಾಲ್ಕು ನಾಲ್ಕು ಜಾಗ ಕೊಟ್ಟಿದ್ದಾರೆ.
ಒಂದೊಂದು ಇದ್ರಲ್ಲಿ ಮೂರ್ ಮೂರ್ ಕಮಿಟಿಗಳು ಮಾಡಿದಾರಾ?
ಮೂರು ಮೂರು ಕಮಿಟಿ ಒಳಗೆ ಇದ್ದಾರೆ ಇವರು.
ಅಲ್ಲ ಅಲ್ಲ ಅಲ್ಲ, ಒಂದು ಕಮಿಟಿ ಒಬ್ಬ ವ್ಯಕ್ತಿ ಮೂರರಿಂದ ನಾಲ್ಕು ಐದು ಕಮಿಟಿಯಲ್ಲಿ ಇದ್ದಾರೆ ಒಬ್ಬ ವ್ಯಕ್ತಿ.
ಒಬ್ಬ ವ್ಯಕ್ತಿ.
ಫಸ್ಟ್ ಆಡಿಟ್ ಮಾಡಬೇಕು.
ಬೈಲಾ ಪ್ರಕಾರ ಒಂದು ಕಮಿಟಿಯಲ್ಲಿ ಒಬ್ಬ ವ್ಯಕ್ತಿ ಇರಂಗಿಲ್ಲ.
ಹೌದು, ಒಂದೇ ಕಮಿಟಿ.
ಹೌದೌದು.
ಬೈಲಾ ಪ್ರಕಾರದಲ್ಲಿ ಒಂದು ಕಮಿಟಿ ಒಳಗೆ ಒಬ್ಬನೇ ಇರ್ಬೇಕು. ಅವ್ರಿಗೆ ಯಾರ್ಯಾರು ಬೇಕು ಅವರಿಗೆ ನಾಲ್ಕು ನಾಲ್ಕು ಜಾಗ, ಐದೈದು ಜಾಗ, ಎರಡೆರಡು ಜಾಗ, ಮೂರು ಮೂರು ಜಾಗ.
ಮೂರು ಮೂರು ನಾಲ್ಕು ನಾಲ್ಕು
ಆಡಿಟ್ ಮಾಡಿಲ್ಲ, ಆಡಿಟ್ ತೋರಿಸಿಲ್ಲ. 6 ಎಕರೆ 6 ಎಕರೆ ಹೊಲ, 11 ಸರ್ವೆ ನಂಬರ್ 11.
ಜಮೀನ್ ಕಬ್ರಸ್ತಾನ.
ಫಸ್ಟ್ ಅದು ಕೊಡಕ್ಕೆ ಹೇಳ್ರಿ. ಇವೆಲ್ಲ ಭಾರಿ ಭಾರಿ ಮಾತಾಡ್ತಾನೆ, ಫಿಲಿಮ್ ರಿಲೀಸ್ ಮಾಡಕ್ ಹೋಗ್ತಾನೆ. ಅದೇ ಅಲ್ಲೇ ಇದ್ಬಿಡು, ಫಿಲಿಮ್ ರಿಲೀಸ್ ಮಾಡ್ಕೊಂಡು. ನಾವೇನು ಬೇಡ ಅನ್ನಲ್ಲ. ಪಾಪ ಅವ್ನ ಮಗು ಬಿಡ್ರಿ, ಮಾಡ್ಲಿಕೊಳ್ಳಿ, ಅವ್ರ ವೈಯಕ್ತಿಕ ಅವ್ರು ಮಾಡಲಿ.
ಅವ್ರ ವೈಯಕ್ತಿಕ
ನೀನು ಏನು ಬೇಕಪ್ಪ? ನೀನು ಚೇರ್ಮನ್ ಆಗ್ತೀನಂತ ಹೊರಟಿದ್ಯಾ? ಚೇರ್ಮನ್ ಆಗ್ತೀನಿ ನಾನೇ. 400 ಜನ ಓಟ್ ಹಾಕಿದ್ದಾರೆ. ಯಾಕೆ ಹಾಕಿದ್ದಾರೆ? ನೀನು ರಾಡೋ ವಾಚ್ ಕೊಟ್ಟಿದ್ದಕ್ಕೆ ಹಾಕಿದಾರಾ? ಏನೋ ಒಳ್ಳೆ ಕೆಲಸ ಮಾಡ್ತೀಯ ಅಂತ ಹಾಕಿರೋದು ಓಟು. ನೀನು ತಿಳುವಳಿಕೆ ಇಟ್ಕೋ. ರಾಡೋ ವಾಚು ನೀನು ದುಡ್ಡು ಬೇಕಾಗಿಲ್ಲ, ಮುತ್ತಲ್ಲಿಗಳು ಹಾಕಿರೋದು ಓಟು. ಅರ್ಥ ಮಾಡ್ಕೊಂಡು ನೀನು ಗಮನ ಇಟ್ಕೋ. ಇಲ್ಲಾಂದ್ರೆ ಫಿಲಿಮ್ ಮಾಡುವಾಗ ಹೋಗು, ನಾವು ಸಪೋರ್ಟ್ ಮಾಡ್ತೀವಿ. ಇಲ್ಲಾಂದ್ರೆ ನೀನು ದಮ್ಮಿದ್ರೆ ನೀನು ಎಲೆಕ್ಷನ್ ನಿಂತ್ಕೊಂಡು ನೋಡು, ನೋಡೋಣ. ಎಲೆಕ್ಷನ್ ನಿಂತ್ಕೊಂಡು ನಾಮಿನೇಟ್ ಯಾರು ಮಂತ್ರಿಗೆ ಇಟ್ಕೊಂಡ್ಬಿಟ್ಟು ಕಾಲ್ ಕೈ ಇಟ್ಬಿಟ್ಟು ಬಂದ್ಬಿಡ್ತೀಯಾ? ಶಾನುವಾಜಿಗೆ ಮಾಡ್ತಿರೋದು ಆಸ್ತಿ ಒಡೆಯೋಕ್ಕೋಸ್ಕರನೇ. ಇದು ದಾಖಲೆ ತಿದ್ದುಪಡಿ ಮಾಡೋಕ್ಕೋಸ್ಕರ ಅವರೇ JDS ಇಂದ ಬಂದಂಥವ್ರಿಗೆ ಮೂರು ದಿನ ಆಯ್ತು. ಇನ್ಕ್ವೈರಿ ಮಾಡ್ರಿ ಫಸ್ಟ್ ಅವ್ರದ್ದು ಇನ್ಕ್ವೈರಿ ಮಾಡ್ರಿ. JDS ಇಂದ ಬಂದಿರೋದು 3 ದಿವಸ ಆಯ್ತು, ಅವ್ರು ಮಾಡಕ್ ಹೊರಟಿದಾರಾ? ಇವೆಲ್ಲ ಭಾಳ ತಪ್ಪಾದ. ಸಿದ್ದರಾಮಯ್ಯ ಅವರು ಕೇಳಬೇಕು, DK Shivakumar ಅವ್ರು ಕೇಳಬೇಕಿದು. ಇದು ನಾಳೆ ಒತ್ತೆಯಲ್ಲಿ ಕಾಂಗ್ರೆಸ್ಸಿಗೆ ಧಕ್ಕಾಗ್ತದೆ. ನಾವು ಕಾಂಗ್ರೆಸ್ಸಿಂದ ಬಂದಿರೋದು, ನಾವು ಮೊದಲಿಂದನೂ. ನಾವು ಒಂದು ಅಭ್ಯರ್ಥಿ, ನಾವು ಒಂದು ಇದು ಕೊಟ್ಟಿದ್ವಿ ಅರ್ಜಿ. ಆಯ್ಕೆ ಮಾಡಿ ಯಾರಿಗೆ ಸೂಚಿಸ್ತಾ ಇದ್ದಾರೆ ಅವ್ರು ಕೊಡಲಿ, ಕೊಡಲಿ ಸರ್, ನಮ್ಮ ಅಭ್ಯಂತರ ಇಲ್ಲ.
ಯಾರು ಸೂಕ್ತ ವ್ಯಕ್ತಿ ಇದ್ದಾರೆ ಅವ್ರಿಗೆ ಅರ್ಜಿ ಅಂತ ನಿಮ್ಮ ಅಭಿಪ್ರಾಯ.
ಅವ್ರು ಮಾತ್ರ ಕೊಡಬಾರ್ದು, JDSಗೆ ಮಾತ್ರ ಕೊಡಬಾರ್ದು ಅಂತ ನಾನು ಈ ಸಂದರ್ಭ ಹೇಳ್ತೀನಿ. ನಮಸ್ಕಾರ.